ನಮಸ್ಕಾರ ಸ್ನೇಹಿತರೆ, expert career academy Vijayapura YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಮ್ಯಾಥಮೆಟಿಕ್ಸ್ ಅಂದರೆ ಗಣಿತ ಬಗ್ಗೆ ಅಭ್ಯಾಸ ಮಾಡೋಣ. ಇಂದು ಹತ್ತನೇ ತರಗತಿಯ ಸಮಾಂತರ ಶ್ರೇಣಿಯ ಐದನೇ ಅಧ್ಯಾಯ ಪ್ರಾರಂಭ ಮಾಡೋಣ. It is arithmetic progression ಐದನೇ ಅಧ್ಯಾಯ, Class ten arithmetic progression exercise five point one, ಸಮಾಂತರ ಶ್ರೇಢಿ ಐದನೇ ಅಧ್ಯಾಯ exercise five point one. Five point ಒನ್ನಲ್ಲಿ ಒಂದನೇ ಲೆಕ್ಕ. ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯ ಸಮಾಂತರ ಶ್ರೇಣಿಯನ್ನುಂಟು ಮಾಡುತ್ತದೆ? ಒಂದನೇ ಪ್ರಶ್ನೆ. ಒಂದು ಟ್ಯಾಕ್ಸಿ ಬಾಡಿಗೆ ಮೊದಲು ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಆಗಿದ್ದು ನಂತರ ಪ್ರತಿ ಕಿಲೋಮೀಟರ್ಗೆ ಎಂಟು ರೂಪಾಯಿರಂತೆ ಇರುತ್ತದೆ. ಇದನ್ನು ಬಿಡಿಸೋಣ. ಒಂದು ಟ್ಯಾಕ್ಸಿಯ ಬಾಡಿಗೆ ಕಿಲೋಮೀಟರ್ಗೆ ರೂಪಾಯಿ ಹದಿನೈದು. ಒಂದು ಟ್ಯಾಕ್ಸಿಯ ಬಾಡಿಗೆ ಎರಡು ಕಿಲೋಮೀಟರ್ ರೂಪಾಯಿ ಹದಿನೈದು ಪ್ಲಸ್ ವ್ಯತ್ಯಾಸ ಎಂಟನ್ನು ಕೊಟ್ಟಿದ್ದಾರೆ, ಪ್ಲಸ್ ಎಂಟು ಟ್ವೆಂಟಿ ತ್ರೀ. ಅದೇ ಥರ ಒಂದು ಟ್ಯಾಕ್ಸಿಯ ಬಾಡಿಗೆ ಮೂರು ಕಿಲೋಮೀಟರ್ ಮೀನ್ಸ್ ಇಪ್ಪತ್ತ್ಮೂರು ಪ್ಲಸ್ ಎಂಟು ಮೂವತ್ತ ಒಂದು ರೂಪಾಯಿ. ಅದೇ ಥರ ಒಂದು ಟ್ಯಾಕ್ಸಿಯ ಬಾಡಿಗೆ ನಾಲ್ಕು ಕಿಲೋಮೀಟರ್ ಮೂವತ್ತೊಂದು ಪ್ಲಸ್ ಎಂಟು ಮೂವತ್ತೊಂಬತ್ತು. ಸೊ ಮೊದಲನೇದು ಹದಿನೈದು, ಎರಡನೇದು ಇಪ್ಪತ್ತ್ಮೂರು, ಮೂವತ್ತೊಂದು, ಮೂವತ್ತೊಂಬತ್ತು. ವ್ಯತ್ಯಾಸ A one A two A three D equal to A two minus A one, A two means twenty three minus fifteen ಎಂಟು. ಅದೇ ಥರ A three minus A two, thirty one minus twenty three, difference ಎಂಟು. ಸೊ ವ್ಯತ್ಯಾಸ ಸಮ ಬರತ್ತೈತೆ ನೋಡಿರಿ. ಸೊ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ಡಿ ಎಂಟು. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ವ್ಯತ್ಯಾಸ ಸಮ ಇರೋದ್ರಿಂದ ಇದು ಒಂದು ಸಮಾಂತರ ಶ್ರೇಣಿ ಆಗಿದೆ. ಮುಂದಿನ ಲೆಕ್ಕ class tenth maths exercise five point one ಎರಡನೇ ಲೆಕ್ಕ. ಒಂದು ನಿರ್ವಾತಗೊಳಿಸುವ ವಾಯು ರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ ಒಂದು ನಾಲ್ಕಾಂಶರಷ್ಟು ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣ ಎಷ್ಟು? ಇಲ್ಲಿ ಗಾಳಿಯ ಪ್ರಮಾಣ ಮೊದಲನೆಯ ಮೊದಲನೆಯ ಸಲ ವಾಯುರೇಚಕ ರೇಚಕ ಮೊದಲನೇ ಸಲ ವಾಯುರೇಚಕದ ಸಿಲಿಂಡರ್ನಲ್ಲಿರುವ ಅನಿಲವನ್ನು ತೆಗೆದಾಗ V minus V by four divide one one ಮತ್ತು ನಾಲ್ಕು ಲಸ ತೆಗೆದರೆ ಇಲ್ಲಿ ಲಸ ನಾಲ್ಕು, ಒಂದು ನಾಲ್ಕಲೆ ನಾಲ್ಕು ಒಂದಲೇ four V minus V. So answer three V by four. So ಎರಡನೇ ಸಲ ವಾಯುರೇಚಕ ಯಂತ್ರದಿಂದ ಸಿಲಿಂಡರ್ನಲ್ಲಿರುವ ಅನಿಲವನ್ನು ತೆಗೆದಾಗ ಉಳಿದ ಗಾಳಿ ಅದರಲ್ಲಿ three V by four minus one by four ಒಂದು ನಾಲ್ಕು ಅಂಶ ಭಾಗ into three V by four means three V by four minus one into three V three V four four sixteen.
Four sixteen, ನಾಲ್ಕು ಮತ್ತು ಹದಿನಾರು ಲಸ ತೆಗೆದ್ರೆ ಇಲ್ಲಿ ಹದಿನಾರು ಲಸ ಆಗುತ್ತೆ. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಒಂದಲೇ ಹದಿನಾರು. Twelve minus three V, twelve ಒಳಗೆ ತ್ರೀ ವಿ ತೆಗೆದ್ರೆ nine V by sixteen. So ಇಲ್ಲಿ V one V two V three means ಮೊದಲನೇದು V, V three V by four, nine V by sixteen. ಅಂದರೆ ಇದು V one A one A two A three ಆಯಿತು. ಈ ವ್ಯತ್ಯಾಸ ನೋಡೋಣ. T equal to A two minus A one, A two three V minus four minus V by one, four and one L C M, four ಮತ್ತು ನಾಲ್ಕು ಒಂದು L C M, four L C M, ನಾಲ್ಕು ಒಂದಲೇ ನಾಲ್ಕು, ಒಂದು ನಾಲ್ಕಲೇ, three V minus four V. So four V ಒಳಗೆ ತ್ರೀ ವಿ ತೆಗೆದ್ರೆ ಮೈನಸ್ ವಿ ಬೈ ಫೋರ್ ಆಗುತ್ತೆ. ಅದೇ ಥರ ವ್ಯತ್ಯಾಸ ಎರಡನೇದು D equal to A three minus A two, A three means nine V by sixteen minus three V by four. ಹದಿನಾರು ಮತ್ತು ನಾಲ್ಕು ಲಸ ತೆಗೆದ್ರೆ ಹದಿನಾರು ಲಸ ಆಗುತ್ತೆ. ಹದಿನಾರು ಒಂದಲೇ ನಾಲ್ಕು ನಾಲ್ಕಲೇ ಹದಿನಾರು, ನೈನ್ ವಿ ಮೈನಸ್ ನಾಲ್ಕು ನಾಲ್ಕಲೇ ಹದಿನಾರು, ಮೂರು ನಾಲ್ಕಲೇ ಹನ್ನೆರಡು, ಹನ್ನೆರಡು ವಿ. ಸೊ ಹನ್ನೆರಡು ವಿ ಒಳಗೆ ನೈನ್ ವಿ ತೆಗೆದ್ರೆ ಇಲ್ಲಿ minus three V, minus three V by sixteen, minus V by four minus three. ಇಲ್ಲಿ ವ್ಯತ್ಯಾಸ ಬೇರೆ ಬಂತು, ಆದ್ದರಿಂದ ಇದು ಸ್ಥಿರವಲ್ಲ, ಅಂದರೆ ಸಮಾಂತರ ಶ್ರೇಢಿ ಅಲ್ಲ. ಸೊ ಆದ್ದರಿಂದ ಇದು ಸಮಾಂತರ ಶ್ರೇಢಿ ಅಲ್ಲ, ವ್ಯತ್ಯಾಸ ಬೇರೆ ಬರೋದ್ರಿಂದ ಇದು ಸಮಾಂತರ ಶ್ರೇಢಿ ಅಲ್ಲ. Class tenth ಸಮಾಂತರ ಶ್ರೇಢಿ ಎಕ್ಸರ್ಸೈಸ್ ಫೈವ್ ಪಾಯಿಂಟ್ ಒನ್. ಈಗ ಮೂರನೇ ಲೆಕ್ಕ ನೋಡೋಣ.
ಬಾವಿಯನ್ನು ತೋಡುವಾಗ ಮೊದಲನೇ ಮೀಟರ್ಗೆ ಒಂದುನೂರ ಐವತ್ತು ರೂಪಾಯಿ, ನಂತರ ಪ್ರತಿ ಮೀಟರ್ಗೆ ಐವತ್ತು ರೂಪಾಯಿ ಹೆಚ್ಚಾಗುತ್ತದೆ ಹೆಚ್ಚಾಗುತ್ತದೆ. ಈಗ ಇದರದ ಉತ್ತರವನ್ನು ಕಂಡುಹಿಡಿಯೋಣ. ಸೊ ಬಾವಿಯನ್ನು ತೋಡುವಾಗ ಮೊದಲ ಮೊದಲನೇ ಒಂದು ಮೀಟರ್ಗೆ ಒಂದುನೂರ ಐವತ್ತು ರೂಪಾಯಿ. ಅದೇ ಥರ ಎರಡನೇದು, ಬಾವಿಯನ್ನು ತೋಡುವಾಗ ಎರಡನೇ ಮೀಟರ್ಗೆ ಒಂದುನೂರ ಐವತ್ತು ಪ್ಲಸ್ ಐವತ್ತು ಎರಡು ನೂರು. ಅದೇ ಥರ ಬಾವಿಯನ್ನು ತೋಡುವಾಗ ಮೂರನೇ ಮೀಟರ್ಗೆ ಎರಡುನೂರು ಪ್ಲಸ್ ಐವತ್ತು ಎರಡುನೂರ ಐವತ್ತು. ಅದೇ ಥರ ಬಾವಿಯನ್ನು ತೋಡುವಾಗ ನಾಲ್ಕನೇ ಮೀಟರ್ಗೆ ಮೀನ್ಸ್ ಎರಡುನೂರ ಐವತ್ತು ಪ್ಲಸ್ ಐವತ್ತು ತ್ರೀ ಹಂಡ್ರೆಡ್. ಸೊ ಇಲ್ಲಿ ನಾವು A one, A two, A three, A ಫೋರನ್ನು ಕಂಡುಹಿಡಿದ್ದೇವೆ. A one one fifty, two hundred, two fifty, three hundred. So ಇದರ ವ್ಯತ್ಯಾಸ T equal to A two minus A one, two hundred minus one fifty, so fifty ವ್ಯತ್ಯಾಸ. ಅದೇ ಥರ ಇನ್ನೊಂದು ವ್ಯತ್ಯಾಸ A three minus A two, two fifty minus two hundred ವ್ಯತ್ಯಾಸ ಐವತ್ತು. ಅದೇ ಥರ A four minus A three, three hundred minus two fifty ವ್ಯತ್ಯಾಸ ಐವತ್ತು. ಸೊ ವ್ಯತ್ಯಾಸ ಎಲ್ಲಕ್ಕೆ ಸರಿ ಬಂತು, ಐವತ್ತು ಬಂತು. ಆದ್ದರಿಂದ ಇದು ಸಾಮಾನ್ಯ ವ್ಯತ್ಯಾಸ ಐವತ್ತು, ಇದು ಸಮಾಂತರ ಶ್ರೇಣಿಯಾಗಿದೆ.
ಇದು ಸಮಾಂತರ ಶ್ರೇಢಿ ಶ್ರೇಣಿಯಲ್ಲಿದೆ ಅಥವಾ ಸಮಾಂತರ ಶ್ರೇಣಿಯಾಗಿದೆ ಬರೀಬಹುದು. Class tenth ಸಮಾಂತರ ಶ್ರೇಢಿ ಎಕ್ಸಸೈಸ್ ಫೈವ್ ಪಾಯಿಂಟ್ ಒನ್ ನಾಲ್ಕನೇ ಲೆಕ್ಕ, ಒಂದನೇ ಮೇನೊಳಗೆ ನಾಲ್ಕನೇ ಲೆಕ್ಕ ನೋಡೋಣ. ಆರಂಭಿಕ ಠೇವಣಿ ಹತ್ತು ಸಾವಿರಕ್ಕೆ ಶೇಕಡ ಎಂಟರಂತೆ ಚಕ್ರಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ. ಇಲ್ಲಿ ಚಕ್ರಬಡ್ಡಿಯ ಸೂತ್ರ ಅಂದರೆ A equal to P into bracket one plus R divide by hundred raise to N. So P ಅಸಲು ಹತ್ತು ಸಾವಿರ ಕೊಟ್ಟಿದ್ದಾರೆ. ಎರಡನೇದು ಆರ್ ರೇಟ್ ಆಫ್ ಪರ್ಸೆಂಟ್ ಎಂಟು, ಶೇಕಡ ಎಂಟು ಕೊಟ್ಟಿದ್ದಾರೆ. ಅದೇ ಥರ ಎನ್ ವರ್ಷ, ಒಂದನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ ಕಂಡುಹಿಡಿಯುವುದು ಪ್ರತಿ ವರ್ಷದ. ಸೊ ಮೊದಲನೇ ವರ್ಷ, ಒಂದನೇ ವರ್ಷ P into bracket one plus R divide by hundred raise to N. P ten thousand into one plus R ಶೇಕಡ ಎಂಟು divide by hundred raise to one ಒಂದು ಒಂದನೇ ವರ್ಷ. ಟೆನ್ ಥೌಸಂಡ್ ಇಂಟು ಇಲ್ಲಿ ಒಂದು ಮತ್ತು ನೂರು ಲಸ ತೆಗೆದ್ರೆ ಇಲ್ಲಿ ಲಸ ಇಲ್ಲಿ ನೂರಾಗುತ್ತೆ, ಒಂದು ನೂರಲೆ ನೂರು ಒಂದಲೇ. ಸೊ ನೂರು ಪ್ಲಸ್ ಎಂಟು, ಆದ್ದರಿಂದ ಹತ್ತು ಸಾವಿರ ಗುಂಡ್ಲೆ ಒಂದುನೂರ ಎಂಟು ಬೈ ನೂರು. ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಈ ಎರಡು ಸೊನ್ನೆ ಹೋಯಿತು. ಇಲ್ಲಿ ಉಳಿತೇನು ನೂರು ಗುಂಡ್ಲೆ ಒಂದುನೂರ ಎಂಟು. ನೂರು ಗುಂಡ್ಲೆ ಒಂದುನೂರ ಎಂಟು ಗುಣಾಕಾರ ಮಾಡಿದ್ರೆ ಹತ್ತು ಸಾವಿರದ ಎಂಟು ನೂರು ಮೊದಲನೇ ವರ್ಷ. ಅದೇ ಥರ ಎರಡನೇ ವರ್ಷದ್ದು ಎರಡನೇ ವರ್ಷ into bracket one plus R into hundred raise to N. P ಅಂದರೆ ಹತ್ತು ಸಾವಿರ, one plus R divide R ಅಂದರೆ ಎಂಟು ಡಿವೈಡ್ ಬೈ ಹಂಡ್ರೆಡ್ ಎಷ್ಟು ಎರಡನೇ ವರ್ಷ ಅಂದರೆ ಎರಡು, ಇಲ್ಲಿ ಏನಿಗೂ ಒನ್ ಇರುತ್ತೆ. ಹತ್ತು ಸಾವಿರ ಒಂದು ಮತ್ತು ನೂರು ಲಸ, ಇಲ್ಲಿ ಲಸ ನೂರು ಬರುತ್ತದೆ. ಒಂದು ನೂರಲೆ ನೂರು ಒಂದಲೇ ನೂರು ಪ್ಲಸ್ ಎಂಟು ರೆಸ್ಟು ಟು.
ಒಂದು ನೂರಲೆ ನೂರು ಒಂದಲೇ ಹತ್ತು ಸಾವಿರ, ಇಲ್ಲಿ ನೂರು ಪ್ಲಸ್ ಎಂಟು ಡಿವೈಡ್ ಬೈ ಹಂಡ್ರೆಡ್ ಎಷ್ಟು ಟು, ಹತ್ತು ಸಾವಿರ ಇಂಟು ಒಂದುನೂರ ಎಂಟು ಬೈ ಹಂಡ್ರೆಡ್ ಎಷ್ಟು ಟು. ಅದೇ ಥರ ಹತ್ತು ಸಾವಿರ ಒಂದುನೂರ ಎಂಟು ಬೈ ಹತ್ತು ಸಾವಿರ ಇಂಟು ಸ್ಕ್ವೇರ್ ಮೀನ್ಸ್ ಇದು ಎರಡು ಸಲ ಇಡೋಣ. ಒಂದುನೂರ ಎಂಟು ಬೈ ಹಂಡ್ರೆಡ್, ಒಂದುನೂರ ಎಂಟು ಬೈ ಹಂಡ್ರೆಡ್. ಈ ಝೀರೋ ಹೋಯಿತು, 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 ಈ ಝೀರೋ ಹೋಯಿತು. ಸೊ ಏನು ಉಳೀತು? ಒಂದುನೂರ ಎಂಟು ಗುಂಡ್ಲೆ ಒಂದುನೂರ ಎಂಟು ಉಳೀತು. ಸೊ ಒಂದುನೂರ ಎಂಟು ಗುಂಡ್ಲೆ ಒಂದುನೂರ ಎಂಟು ಗುಣಾಕಾರ ಮಾಡಿದ್ರೆ ಸೊ ಒಂದುನೂರ ಹದಿನಾರು ಎಂಟೆಂಟ್ಲೆ ಅರವತ್ತ್ನಾಲ್ಕು. ಸೊ ಹನ್ನೊಂದು ಸಾವಿರದ ನಾ ಆರುನೂರ ಅರವತ್ತ್ನಾಲ್ಕು ಉತ್ತರ ಬರುತ್ತದೆ. ಈಗ ಮುಂದೆ ನೋಡೋಣ. A one A two A three ಕಂಡುಹಿಡಿದು ನೋಡೋಣ. ಮೊದಲಿಗೆ ಹತ್ತು ಸಾವಿರ, ಎರಡನೇಗೆ ಹತ್ತು ಸಾವಿರದ ಎಂಟುನೂರು, ಮೂರನೇದು ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು. ಇದು ವ್ಯತ್ಯಾಸ ಕಂಡುಹಿಡಿಯೋಣ. D equal to A two minus A one, ಹತ್ತು ಸಾವಿರದ ಎಂಟುನೂರು ಮೈನಸ್ ಹತ್ತು ಸಾವಿರ. ಸೊ ಇಲ್ಲಿ ಎಂಟುನೂರ ಉಳಿಯಿತು. ಅದೇ ಥರ ಎರಡನೇದು A three minus A two, ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು ಮೈನಸ್ ಹತ್ತು ಸಾವಿರದ ಎಂಟುನೂರು. ಸೊ ಮೈನಸ್ ಮಾಡಿದ್ರೆ ಎಂಟುನೂರ ಅರವತ್ತ್ನಾಲ್ಕು ಉಳಿಯುತ್ತದೆ. ನೋಡಿ, ಇಲ್ಲಿ ವ್ಯತ್ಯಾಸ ಬೇರೆ ಬೇರೆ ಬಂತು, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗುವುದಿಲ್ಲ. ಇದು ಸಮಾಂತರ ಶ್ರೇಣಿ ಅಲ್ಲ, ಏಕೆಂದರೆ ವ್ಯತ್ಯಾಸ ಬೇರೆ ಬೇರೆ ಬಂದರೆ ಇದು ಸಮಾಂತರ ಶ್ರೇಣಿ ಅಲ್ಲ. ಈಗ ಮುಂದಿನ ವಿಡಿಯೋದಲ್ಲಿ ಈಗ ಉಳಿದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡಿ.